ಪ್ರೀತಿಯ ವೀಕ್ಷಕರೇ, ಪ್ರತಿಯೊಬ್ಬ ಉದ್ಯೋಗಿ ಕೂಡ ಈ ಮಾಹಿತಿಯನ್ನ ತಿಳ್ಕೊಳ್ಳಬೇಕಾಗಿದೆ. ಉದ್ಯೋಗಿಯಾಗಿ ಸಂಪಾದನೆ ಮಾಡಿ ಒಂದು ಪಿ ಎಫ್ ಅಂತ ಒಂದಷ್ಟು ಉಳಿಸಿದ ಮೇಲೆ ಅವ್ರಿಗೇನಾದ್ರೂ ತೊಂದರೆ ಆದ್ರೆ ಆ ಪಿ ಎಫ್ ಯಾರಿಗ್ ಹೋಗ್ಬೇಕು? ಆ ದಿಸೆಯಿಂದಾಗಿ ಪಿ ಎಫ್ ಆರ್ಗನೈಸೇಷನ್ ಇದನ್ನ ನೀವು ಕಂಪ್ಲೀಟ್ ಮಾಡ್ಲೇಬೇಕು ಅಂತೇಳಿ E Nomination ಅಂತ ಬಿಟ್ಟಿದೆ. E Nomination ಅಂದ್ರೆ ಕನ್ಫ್ಯೂಷನ್ ಹೆಚ್ಚು ಬೇಡ. E P F O ಅಂತ ಹೇಳಿದ್ರೆ ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಏನಿದೆಯೋ, ಮೊದ್ಲೇ ನಾವು ಪಿ ಎಫ್ ಅಂತ ಕರಿತಿದ್ವಲ್ಲ, ಈ E P F O ಈಗ ವೆಬ್ಸೈಟ್ ಆನ್ ಮಾಡಿದ ತಕ್ಷಣದಲ್ಲಿ E Nomination complete ಮಾಡಿ ಅಂತ ಕೇಳ್ತಿದೆ. ಇದ್ಯಾಕೆ ಅಂತ ಹೇಳಿದ್ರೆ, ಉದ್ಯೋಗಿಯೊಬ್ಬ ಉಳಿಸ್ತಕ್ಕಂತ ಪಿ ಎಫ್ ಹಣ ಏನಿದೆ, ಅವನಿಗೆ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಅದನ್ನ ಯಾರು ಕೊಡ್ಬೇಕು, ಅವರ ನಾಮಿನಿಯನ್ನ ನೀವು ಮುಗಿಸಿ. ಯಾಕಂತ ಹೇಳಿದ್ರೆ ನಿಮ್ಮ ನಂತರದಲ್ಲಿ ಯಾರು ಕೊಡ್ಬೇಕು ಅಂತ ಗೊತ್ತಿಲ್ದೇನೆ ದುಡ್ಡು ಯಾರಿಗೂ ಸೇರ್ದೇನೆ ಪಿ ಎಫ್ ಅಕೌಂಟ್ ಅಲ್ಲಿ ಮಾತ್ರ ಉಳ್ಕೊಳ್ಳುತ್ತೆ. ಆ ದಿಸೆಯಿಂದಾಗಿ ಇಂತಹ ಸಮಸ್ಯೆ ದುಡ್ಡು ಯಾರು ತಲುಪಬೇಕು ಅವ್ರಿಗೆ ತಲುಪಬೇಕು, ಅವ್ರ ಕುಟುಂಬಗಳ ಕಷ್ಟದಲ್ಲಿ ಆ ಒಂದು ದುಡ್ಡು ಸಹಾಯಕ್ಕೆ ಬರ್ಬೇಕು. ಆ ದಿಸೆಯಿಂದಾಗಿ E Nomination ನೀವು ಇವತ್ತೇ ಕಂಪ್ಲೀಟ್ ಮಾಡಿ ಅಂತ ಕೇಳ್ತಾ ಇದೆ. ಜೊತೆಗೆ ನೀವು E Nomination ಮುಗಿಸಿಲ್ಲ ಅಂತ ಹೇಳಿದ್ರೆ ಪೂರ್ಣ ಪ್ರಮಾಣದ ಕ್ಲೇಮು ಕೂಡ ಮಾಡೋಕ್ಕಾಗಲ್ಲ. ಅದಕ್ಕಾಗಿ E Nomination ಕಡ್ಡಾಯ ಮಾಡಿದೆ. ಪ್ರತಿಯೊಬ್ಬ ಉದ್ಯೋಗಿ ಕೂಡ ಈ ವಿಡಿಯೋನ ನೋಡಿ E Nomination complete ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಯಾಕಂತ ಹೇಳಿದ್ರೆ ಮಧ್ಯ ಏನಾದ್ರೂ ಸ್ಟೆಪ್ಸ್ ಗಳು ಮಿಸ್ ಆದ್ರೆ ಕೊನೆಯಲ್ಲಿ ನೀವು ಮುಗ್ಸೋಕಾಗೋದಿಲ್ಲ. ಆ ದಿಸೆಯಿಂದಾಗಿ ಪೂರ್ಣ ವಿಡಿಯೋ ನೋಡಿ ಆ ನಂತರದಲ್ಲಿ E Nomination ಮುಗಿಸೋದಕ್ಕೆ ಹೋಗಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ವೀಕ್ಷಕರೇ, ಯಾವ್ದಾದ್ರು ಒಂದು ಬ್ರೌಸಿಂಗ್ ಓಪನ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ಅಲ್ಲಿ ಆರ್ ಲ್ಯಾಪ್ಟಾಪ್ ಅಲ್ಲಿ. ನಾನು ಎಡ್ಜ್ ನ ಓಪನ್ ಮಾಡ್ಕೋತೀನಿ. ಇಲ್ಲಿ E P F O ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದು ಮೈನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಲಭಾಗದಲ್ಲಿ K Y C updation member ಅಂತಿದೆ, ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಲಭಾಗದಲ್ಲಿ U A N number and password ಹಾಕಿ ನೀವು ಮೆಂಬರ್ ಲಾಗಿನ್ ಆಗ್ಬೇಕಾಗತ್ತೆ. ಒಂದ್ ವೇಳೆ ನೀವು ಡೈರೆಕ್ಟ್ ಆಗಿ ಈ ಪೇಜ್ಗೆ ಬರಬೇಕು ಅಂತ ಹೇಳಿದ್ರೆ ಏನು, ಫಸ್ಟ್ ನೀವು ಒಂದು ಬ್ರೌಸರ್ ಅಲ್ಲಿ E P F O ಅಂತ ಟೈಪ್ ಮಾಡಿದ್ರಿ, ಅಲ್ಲಿ ಲಾಗಿನ್ ಅಂತ ನೀವು ಟೈಪ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಮೆಂಬರ್ ಹೋಮ್ ಅಂತ ಕಾಣಿಸುತ್ತೆ ಇಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ನೀವು ಈ ಮೆಂಬರ್ ಹೋಮ್ ಪೇಜ್ಗೆ ಬರ್ತೀರಾ. ಈಗ ನೀವು ಇಲ್ಲಿ ನಿಮ್ಮ ಒಂದು ಯು ಎ ಎನ್ ನಂಬರ್ನ ಹಾಕಿ, then password ಅನ್ನ ಹಾಕಿ, ಸೈನ್ ಇನ್ ಅಂತ ಕೊಡಿ. ಈಗ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ, ಆ ಒ ಟಿ ಪಿ ಅನ್ನ ಹಾಕಿ, then submit ಅಂತ ಕೊಡಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಗೆ ಡೈರೆಕ್ಟ್ ಆಗಿ ಇತ್ತೀಚೆಗೆ ಈ ತರ ಒಂದು ಪಾಪ್ ಅಪ್ ಬರುತ್ತೆ. ಇದು E Nomination ನ ಕಂಪ್ಲೀಟ್ ಮಾಡಿ ಅಂತಕ್ಕಂತ ಒಂದು ಪಾಪ್ ಅಪ್ ಆಗಿದೆ. ಇತ್ತೀಚೆಗೆ E Nomination compulsory ಆಗಿರೋದ್ರಿಂದ ಆಲ್ರೆಡಿ ಹೇಳ್ದಾಗೆ ನಿಮ್ಗೆ ಪಾಪ್ ಅಪ್ ಅಲ್ಲೇ ಬರುತ್ತೆ, ಅದನ್ನ ನೀವು ಕಂಪ್ಲೀಟ್ ಮಾಡ್ಲೇಬೇಕು.
ಈಗ ನೀವು ಫೈಲ್ E nomination ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಹ್ಯಾವಿಂಗ್ ಫ್ಯಾಮಿಲಿ ಅಂತ ಕೇಳುತ್ತೆ, ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೀವೇನಾದ್ರು ನೋ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ಗಾರ್ಡಿಯನ್ ಡೀಟೇಲ್ಸ್ ನ ಎಂಟ್ರಿ ಮಾಡಬೇಕಾಗತ್ತೆ. ಆ ದಿಸೆಯಿಂದಾಗಿ ನಿಮ್ಗೆ ಫ್ಯಾಮಿಲಿ ಅಂತಿದ್ರೆ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ಅಂತ ಕೇಳುತ್ತೆ. ಮೊದಲನೇದಾಗಿ ಆಧಾರ್ ನಂಬರ್ ನ ಕೇಳುತ್ತೆ, ಆಧಾರ್ ನಂಬರ್ ನ ಎಂಟ್ರಿ ಮಾಡಿ. ಇಲ್ಲಿ ನೀವು ನಾಮಿನಿ ಯಾರಿಗೆ ಕೊಡ್ತಾ ಇದ್ದೀರೋ ಅವರ ಡೀಟೇಲ್ಸ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಅದು ಹಸ್ಬೆಂಡ, ಫಾದರ, ಮದರ್, ಸಿಸ್ಟರ್ಸ್ ಯಾರಿಗೆ ನಾಮಿನಿ ಕೊಡ್ತಾ ಇದ್ದೀರೋ ಅವರ ಆಧಾರ್ ನಂಬರ್ ನ ಇಲ್ಲಿ ಹಾಕ್ಬೇಕಾಗುತ್ತೆ. ನೀಟಾಗಿ ಹಾಕಿ. ಈ ಆಧಾರ್ ಡೀಟೇಲ್ಸ್ ಅನ್ನ ಕರೆಕ್ಟ್ ಆಗಿ ಹಾಕಿ, ಯಾಕೆಂದ್ರೆ ಮುಂದೆ ಅವ್ರಿಗೆ ಬೇಕಾಗುತ್ತೆ. ಆ ದಿಸೆಯಿಂದಾಗಿ ಆಧಾರ್ ಅಲ್ಲಿ ಏನಿದೆ ಅದನ್ನ ನೋಡ್ಕೊಂಡು ಕರೆಕ್ಟ್ ಆಗಿ ಹಾಕಿ. Then name ಅನ್ನ ಹಾಕಿ, ಆಧಾರ್ ಅಲ್ಲಿ ಹೇಗಿದೆಯೋ ಹಾಗೆ ಹಾಕ್ಬೇಕು ನೇಮ್ ಅನ್ನ. Then date of birth ಅನ್ನ ಹಾಕಿ, ಆಧಾರ್ ಅಲ್ಲಿ ಹೇಗಿದೆಯೋ ಹಾಗೆ ಹಾಕಿ. Then gender ನ ಸೆಲೆಕ್ಟ್ ಮಾಡಿ. Then relation ನ ಸೆಲೆಕ್ಟ್ ಮಾಡಿ. ಅವ್ರು ಯಾರು, ಹಸ್ಬೆಂಡ, ಸನ್ನ, ಡಾಟರ, ಆ ರಿಲೇಷನ್ ನ ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಅಡ್ರೆಸ್ ಅನ್ನ ಹಾಕ್ಬೇಕಾಗತ್ತೆ. ಏನಾದ್ರೂ ಏನ್ ಮೆಂಬರ್ ಇದ್ದೀರೋ ನೀವು ಅವ್ರ ಅಡ್ರೆಸ್ಗೂ ಈ ಕೊಡ್ತಾ ಇರ್ತಕ್ಕಂಥ ನಾಮಿನಿ ಅಡ್ರೆಸ್ಗೂ ಬೇರೆ ಬೇರೆ ಇದ್ರೆ ನೀವು ಇಲ್ಲಿ ಟೈಪ್ ಮಾಡ್ಬೇಕಾಗತ್ತೆ. ನೀವೇನ್ ಮೆಂಬರ್ ಇದ್ದೀರೋ ಅವ್ರದೇ ಅಡ್ರೆಸ್ ಸೇಮ್ ಇದ್ರೆ ಇಲ್ಲಿ ಸೇಮ್ ಆಸ್ ಮೆಂಬರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಏನಿದೆಯೋ ಅದೇ ಇಲ್ಲಿ ಬಂದ್ಬಿಡುತ್ತೆ. Then guardian details ಏನು ಇಲ್ಲಿ ತಗೊಳ್ಳಲ್ಲ, ಯಾಕೆಂದ್ರೆ ನಾವು ಹಾಕಿಲ್ಲ. Then ಫೋಟೋವನ್ನ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ, ಫೋಟೋವನ್ನು ಅಪ್ಲೋಡ್ ಮಾಡಿ. ಇಲ್ಲಿ ಫೋಟೋ ಸೈಜು ಮತ್ತೆ ಹೇಗಿರ್ಬೇಕು ಅಂತ ಕೇಳುತ್ತೆ. The photograph is to be taken using a digital camera ಅಂತ ಕೇಳುತ್ತೆ. Photograph is to be restricted size three point five width four point five height ಇರಬೇಕು ಬಿಫೋರ್ ಅಪ್ಲೋಡಿಂಗ್ ಅಂತ ಕೇಳುತ್ತೆ. ಅದನ್ನ ಕರೆಕ್ಟ್ ಆಗಿ ಕ್ರಾಪ್ ಮಾಡಿ ಇಟ್ಕೊಳ್ಳಿ. Image should have face prominently visible eighty percent ಅಂತ ಕೇಳುತ್ತೆ. ಈ ನಿಮ್ಮ ಏನು ಇಮೇಜ್ ಇದೆಯೋ ಫೋಟೋದಲ್ಲಿ ಅದು ಕರೆಕ್ಟ್ ಆಗಿ ಏಯ್ಟಿ ಪರ್ಸೆಂಟ್ ಆದ್ರೂ ಕರೆಕ್ಟ್ ಆಗಿ ಕಾಣಿಸ್ತಾ ಇರ್ಬೇಕು ಅಂತ ಹೇಳುತ್ತೆ. ಆ ರೀತಿಯಾಗಿ ಫೋಟೋ ಚೆನ್ನಾಗಿ ಕಾಣಿಸೋದನ್ನ ಹಾಕಿ. Then image should be in J P G format ಅಂತ ಹೇಳುತ್ತೆ. ನಿಮ್ಮ ಹಾಕ್ತಾ ಇರೋ image J P G format ಅಲ್ಲಿ ಮಾತ್ರ ಇರಬೇಕು ಅಂತ ಕೇಳುತ್ತೆ. ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾವ್ದೋ ಪಿ ಡಿ ಎಫ್ ಬೇರೆ ಯಾವ್ದಾದ್ರು ಇದ್ರೆ ಅದು ತಗೊಳಲ್ಲ. ನೆಕ್ಸ್ಟ್ ಚೂಸ್ ಫೈಲ್ ಅಂತ ಕೊಡಿ. ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಎಲ್ಲಿ ಫೈಲ್ ಅನ್ನ ಸೇವ್ ಮಾಡಿದಿರೋ, ಅಂದ್ರೆ ಫೋಟೋನ ಸೇವ್ ಮಾಡಿದಿರೋ ಅಲ್ಲಿ ಹೋಗಿ ಆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಓಪನ್ ಅಂತ ಕೊಡಿ. ಈಗ ಪ್ರಿವ್ಯೂ ಫೋಟೋ ಅಂತ ತೋರಿಸ್ತಾ ಇದೆ, ನೋಡ್ಕೊಳ್ಳಿ ಹೇಗೆ ಇರಬೇಕು, ಯಾವ ತರ ಕಾಣಿಸ್ಬೇಕು ಅಂತ. ಕ್ರಾಪ್ ಬಾಕ್ಸ್ ಎಲ್ಲ ಕಾಣಿಸುತ್ತೆ, ನೋಡ್ಕೊಳ್ಳಿ. ಅದನ್ನ ಕರೆಕ್ಟ್ ಆಗಿ ಕ್ರಾಪ್ ಮಾಡಿ ಇಟ್ಕೊಂಡು ಆ ನಂತರದಲ್ಲಿ ಪ್ರಿವ್ಯೂ ಫೋಟೋ ಅನ್ನೋ ಮೇಲೆ ಕ್ಲಿಕ್ ಮಾಡಿ. ಬಲಗಡೆ ಆ ಫೋಟೋ ಪ್ರಿವ್ಯೂ ಕಾಣಿಸುತ್ತೆ. ಅದು ಕರೆಕ್ಟ್ ಆಗಿದೆ, ನಾನು ಕ್ರಾಪ್ ಮಾಡಿರೋದು ಕರೆಕ್ಟ್ ಆಗಿ ಕಾಣಿಸ್ತಾ ಇದೆ, ಇಷ್ಟೇ ಬೇಕು ಅಂತ ಅನ್ಸಿದ್ರೆ ಅಪ್ಲೋಡ್ ಫೋಟೋ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Then are you sure to upload previewed photograph ಅಂತ ಕೇಳುತ್ತೆ, ಓಕೆ ಅಂತ ಕೊಟ್ಕೊಳ್ಳಿ. Then ಹೀಗೆ ಫೋಟೋಗ್ರಾಫು ಬರುತ್ತೆ. ಈಗ ಕೆಳಗಡೆ ಬನ್ನಿ, ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಇದು ಕನ್ಸೆಂಟ್ ಚೆಕ್ ಬಾಕ್ಸ್. ನೀವು ಕನ್ಸೆಂಟ್ ಅನ್ನ ಕೊಡಬೇಕಾಗತ್ತೆ. ಇದು ಏನು ಕನ್ಸೆಂಟ್ ಅಂತ ಓದ್ಕೊಳ್ಳಿ, ಆದ್ರೂ ಕೂಡ ನಾನು ಹೇಳ್ಬಿಡ್ತೀನಿ. ಇಲ್ಲಿ ಏನು ನೀವು ಈ ನಾಮಿನಿಯನ್ನ ಕೊಡ್ತಾ ಇದ್ರು, ಈ ನಾಮಿನಿ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ, ನಂಗೆ ಇವರು ಗೊತ್ತಿರೋರು, ಇವ್ರ ಡೀಟೇಲ್ಸ್ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ ಅಂತಕ್ಕಂತ ಒಂದು ಕನ್ಸೆಂಟ್ ಅನ್ನ ನೀವು ಕೊಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಇದು ಬೇಕಾದ್ರೆ ಓದ್ಕೊಂಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Then ಕೆಳಗಡೆ ಬಂದ್ರೆ ಆಡ್ ರೋ ಮತ್ತೆ ಸೇವ್ ಫ್ಯಾಮಿಲಿ ಡೀಟೇಲ್ಸ್ ಅಂತಿದೆ. ನೀವೇನಾದ್ರೂ ಒಬ್ಬ ನಾಮಿನಿಗಿಂತ ಇಬ್ರು ಮೂರ್ ಜನಕ್ಕೆ ಏನಾದ್ರೂ ಕೊಡ್ತಾ ಇದ್ರೆ, ಅಂದ್ರೆ ನಿಮ್ಮ ಏನು ಇ ಪಿ ಎಫ್ ಅಮೌಂಟ್ ಇದೆ ಅದನ್ನೇನಾದ್ರು ಶೇರ್ ಮಾಡ್ತಾ ಇದ್ರೆ, ಆ ನಾಮಿನಿನ ಎರಡು ಮೂರ್ ಇದ್ರೆ ಅಥವಾ ಮಕ್ಕಳುಗಳಿಗೆ ಇಬ್ರು ಮೂರ್ ಜನಕ್ಕೆ ಶೇರ್ ಮಾಡ್ತಾರಲ್ಲ ಆ ತರ ಇದ್ರೆ ನೀವು ಆಡ್ ರೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಏನ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಿದ್ರು ಸೇಮ್ ಡೀಟೇಲ್ಸ್ ಅನ್ನ ನೀವು ಫಿಲ್ ಮಾಡ್ಬೇಕಾಗತ್ತೆ. ಇಲ್ಲ ನಾವು ಒಬ್ಬರಿಗೆ ಕೊಡೋದು ಅಂತ ಹೇಳಿದ್ರೆ ಸೇವ್ ಫ್ಯಾಮಿಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ, ಆ ಡೀಟೇಲ್ಸ್ ಎಲ್ಲ ಸೇವ್ ಆಗಿರುತ್ತೆ. ಕೆಳಗಡೆ ಬನ್ನಿ. ಕೆಳಗಡೆ ಬಂದ್ರೆ ಮತ್ತೊಂದು ರೋ ಓಪನ್ ಆಗಿದೆ, E P F E nomination ಅಂತ. ಇಲ್ಲಿ ಸೆಲೆಕ್ಟ್ ಚೆಕ್ ಬಾಕ್ಸ್ ಅಂತ ಕೇಳ್ತಾ ಇದೆ. ಅಂದ್ರೆ ನೀವು ಏನ್ ಫಿಲ್ ಮಾಡಿದಿರೋ ಅದನ್ನ ಸೆಲೆಕ್ಟ್ ಮಾಡಿ ಮತ್ತೆ ಅಮೌಂಟ್ ನ ಶೇರ್ ಮಾಡಿ ಅಂತ ಕೇಳ್ತಾ ಇದೆ. ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಚೆಕ್ ಬಾಕ್ಸ್ ನ. ಆ ನಂತರದ ಡೀಟೇಲ್ಸ್ ಎಲ್ಲ ಹಾಕಿರೋದು ಕರೆಕ್ಟ್ ಆಗಿದೆಯಾ ಒಂದ್ಸರಿ ನೋಡ್ಕೊಳ್ಳಿ ಎಲ್ಲ ಕೊಟ್ಟಿರೋದು. ಆ ನಂತರದಲ್ಲಿ ಬಲಭಾಗದಲ್ಲಿ ಬಂದ್ರೆ ಗಾರ್ಡಿಯನ್ಗೆ ನೀವು ಶೇರ್ ಮಾಡ್ತಾ ಇಲ್ಲ, ಈಗ ಫ್ಯಾಮಿಲಿ ಮೆಂಬರ್ ಇರೋದ್ರಿಂದ ನೀವು ಒಬ್ಬರಿಗೆ ಶೇರ್ ಮಾಡ್ತಿರೋದ್ರಿಂದ ಈ ಅಮೌಂಟ್ ನ ಹಂಡ್ರೆಡ್ ಪರ್ಸೆಂಟ್ ಶೇರ್ ನ ಮಾಡ್ಬೇಕಾಗತ್ತೆ. ನೀವು ಏನಾದ್ರೂ ಇಬ್ಬರಿಗೆ ಕೊಟ್ರೆ ಫಿಫ್ಟಿ ಪರ್ಸೆಂಟ್ ಅನ್ನು ಮಾಡ್ಬೇಕಾಗತ್ತೆ, ಅವ್ರು ಫಿಫ್ಟಿ ಇವ್ರು ಫಿಫ್ಟಿ ಅಂತ. ಒಬ್ಬರಿಗೆ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಕೊಡ್ಬೇಕಾಗತ್ತೆ. ಕೊಟ್ಟಾದ್ಮೇಲೆ ನೀವು save E P F E nomination ಅಂತ ಕ್ಲಿಕ್ ಮಾಡಿ. ಈಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ, E P F details saved successfully ಅಂತ. ಕೆಳಗಡೆ ಬಂದ್ರೆ ನೀವು ಯಾವತ್ತೂ ಎಂಟ್ರಿ ಆಗಿದ್ದೀರಾ E P F nominee fill ಮಾಡೋದಕ್ಕೆ, ಮತ್ತೆ ವ್ಯೂ ಏನೇನ್ ಫಿಲ್ ಮಾಡಿದ್ದೀರಾ ಅನ್ನೋದನ್ನ ಈ ಪಿ ಡಿ ಎಫ್ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಅಥವಾ ಏನಾದ್ರು ಎಡಿಟ್ ಮಾಡ್ಬೇಕು ಅಂತ ಅನ್ಸಿದ್ರೆ ನೀವು ಎಡಿಟ್ ಆಪ್ಷನ್ಸ್ ಹೋಗಿ ಎಡಿಟ್ ಮಾಡ್ಬೋದು. Then ಈ ಸೈನ್ ನ ನೀವು ಕಂಪ್ಲೀಟ್ ಮಾಡ್ಬೇಕು, ಇದು ವೆರಿ ಇಂಪಾರ್ಟೆಂಟ್. ನಿಮ್ಗೆ ಏನಾದ್ರೂ ಈ ಈ ನಾಮಿನಿ ಬೇಡವೇ ಬೇಡ ಅಂದ್ರೆ ಡಿಲೀಟ್ ಆಪ್ಷನ್ಸ್ ಕೂಡ ಇದೆ, ನೀವು ಯಾವಾಗ ಬೇಕಾದ್ರೂ ಡಿಲೀಟ್ ನ ಮಾಡ್ಕೋಬಹುದು. ನೀವು ಈ ಸೈನ್ ಕಂಪಲ್ಸರಿ ಇರೋದ್ರಿಂದ ಈ ಸೈನ್ ಅನ್ನ ನೀವು ಕಂಪ್ಲೀಟ್ ಮಾಡ್ಲೇಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Next do you wish to proceed for e sign ಅಂತ ಕೇಳುತ್ತೆ, ಓಕೆ ಅಂತ ಕೊಟ್ಕೊಳ್ಳಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಆಧಾರ್ ಅಥೆಂಟಿಕೇಶನ್ ನ ಕೊಟ್ಟು ನೀವು ಈ ಇ ಸೈನ್ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಇದೆಲ್ಲ ಓದ್ಕೊಳ್ಳಿ. ಇದೇನಂತ ಹೇಳಿದ್ರೆ ಇದು ಕನ್ಸೆಂಟ್ ಫಾರ್ಮ್. ಇದನ್ನು ಕೂಡ ಇದೇನಂತ ಹೇಳಿದ್ರೆ ನೀವು ಏನು ಈಗ ಡೀಟೇಲ್ಸ್ ಅನ್ನ ಹಾಕಿ ನೀವು ಈ ಸೈನ್ ಅನ್ನ ಮಾಡ್ತಾ ಇದ್ದೀರೋ ಆಧಾರ್ ಮೂಲಕ ಅದೆಲ್ಲ ಕರೆಕ್ಟ್ ಆಗಿದೆ, ನಾನು ಅವೇರ್ ಇದ್ದೀನಿ ಅದ್ರ ಬಗ್ಗೆ, ಈ ಕೆ ವೈ ಸಿ ಅನ್ನ ಕರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ, ನಾನು ಆಧಾರ್ ಏನ್ ಕೊಡ್ತಾ ಇದೀನೋ ಅದು ನನಗೆ ಗೊತ್ತಿದೆ ಅಂತಕ್ಕಂತ ಒಂದು ಡೀಟೇಲ್ಸ್ ನ ನೀವು ಇಲ್ಲಿ ಹೇಳ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಇಲ್ಲಿ ಯಾರ ಆಧಾರ್ ನಂಬರ್ ಹಾಕ್ಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ನೀವು ಮೆಂಬರ್ ಏನಿದ್ದೀರೋ ಆ ಮೆಂಬರ್ ಆಧಾರ್ ನಂಬರ್ನ ಹಾಕಿ. ನೀವೇನಾದ್ರೂ ನಾಮಿನಿ ಆಧಾರ್ ನಂಬರ್ನ ಹಾಕಿದ್ರೆ ಈ ಸೈನ್ ಕಂಪ್ಲೀಟ್ ಆಗೋದಿಲ್ಲ. ಇವರು ಮೆಂಬರು ಕಂಪ್ಲೀಟ್ ಮಾಡ್ತಿರೋದ್ರಿಂದ ಮೆಂಬರ್ ಆಧಾರ್ ನಂಬರ್ನ ಹಾಕಿ. ಆಧಾರ್ ನಂಬರ್ ಸರಿ ಇದೆಯಾ ಒಂದ್ ಸೆಕೆಂಡ್ ಚೆಕ್ ಮಾಡ್ಕೊಳ್ಳಿ. Then send O T P ಅಂತ ಕೊಡಿ. ಮೆಂಬರ್ಗೆ ಒ ಟಿ ಪಿ ಬಂದಿರುತ್ತೆ, ಆ ಒ ಟಿ ಪಿ ಅನ್ನ ಎಂಟರ್ ಮಾಡಿ. Then verify O T P ಅಂತ ಕೊಡಿ. ಒ ಟಿ ಪಿ ವೆರಿಫೈಡ್ ಅಂತ ಬರುತ್ತೆ. Then ಕೊನೆಯಲ್ಲಿ P D F signed successfully ಅಂತ ಬರುತ್ತೆ. ಈ ತರ ಬರಬೇಕು. ಈಗ ನೀವು ಮತ್ತೆ ಹೋಮ್ ಪೇಜ್ಗೆ ಹೋಗ್ಬೇಕು. ಹೋಮ್ ಪೇಜ್ ಅಲ್ಲಿ ಹೋದ್ರೆ ನಿಮ್ಗೆ ಈ ತರ ಕಾಣಿಸ್ತಾ ಇರುತ್ತೆ. ಏನು ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಸ್ಟೇಟಸ್ ಇದೆ, ನಾಮಿನೇಷನ್ ಸಕ್ಸಸ್ಫುಲ್ ಅಂತ ಹೀಗೆ ಬಂದಿರ್ಬೇಕು. ಹೀಗೆ ಬಂದ್ರೆ ಮಾತ್ರ ನಿಮ್ಮ E nomination ಕಂಪ್ಲೀಟ್ ಆಯ್ತು ಅಂತ. E nomination ಡೀಟೇಲ್ಸ್ ಇಲ್ಲಿ ಪಿ ಡಿ ಎಫ್ ಅಲ್ಲಿ ಇರುತ್ತೆ. ಇದನ್ನ ಬೇಕಾದ್ರೆ ನೀವು ಡೌನ್ಲೋಡ್ ಮಾಡಿ ನೋಡ್ಕೋಬಹುದು. Then ನೀವು E nomination ಕಂಪ್ಲೀಟ್ ಮಾಡಿ ಡೇಟು ಮತ್ತೆ ಟೈಮ್ ಬರುತ್ತೆ. ಇದಿಷ್ಟು ಕಂಪ್ಲೀಟ್ ಆದ್ರೆ ನಿಮ್ಗೆ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಈಗ ನೀವು ಕ್ಲೈಮ್ ಮಾಡೋಕೆ ಈಸಿಯಾಗಿ ಕ್ಲೈಮ್ ಅನ್ನು ಮಾಡ್ಬೋದು.
ಪ್ರೀತಿ ವೀಕ್ಷಕರೇ, ಗೊತ್ತಾಯ್ತಲ್ಲ ಹೇಗೆ E nomination ಮುಗಿಸೋದು ಅಂತ ಹೇಳಿ. ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಕಾಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಜೊತೆಗೆ ವಿಡಿಯೋ ಏನನ್ನಿಸ್ತು ಅಂತಕ್ಕಂಥದ್ದು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇ ಪಿ ಎಫ್ ಗೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಹಿತಿ ಬೇಕಾದ್ರೆ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.